At news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಅಲ್ತಾಫ್ ಬಿಳುಗುಳ. ನಮ್ಮ ದೇಶದಲ್ಲಿ ಹಲವಾರು ರಾಜಕೀಯ ಪಕ್ಷಗಳಿವೆ. ಅದರಲ್ಲಿ ಕೆಲವೊಂದು ಪಕ್ಷಗಳು ಕೋಮುವಾದಿಗಳು ಅಂತ ಗುರುತಿಸ್ಕೊಂಡ್ರೆ, ಇನ್ನೊಂದಿಷ್ಟು ಪಕ್ಷಗಳು ಜಾತ್ಯತೀತರು ಅಂತ ಗುರುತಿಸ್ಕೊಂಡಿವೆ. ಅವುಗಳಲ್ಲಿ ಪ್ರಮುಖವಾಗಿ ಈ ಕಾಂಗ್ರೆಸ್ ಎಂಬ ಒಂದು ಪುರಾತನ ಪಕ್ಷ ಇದೆ. ಈ ಪುರಾತನ ಪಕ್ಷ ಜಾತ್ಯತೀತ ಪಕ್ಷನ, ಕೋಮುವಾದಿ ಪಕ್ಷನ, ಸಂಘ ಪರಿವಾರದ ಮನಸ್ಥಿತಿಯ ನಾಯಕರು ಕಾಂಗ್ರೆಸ್ ಪಕ್ಷದೊಳಗೆ ಇದ್ದಾರಾ ಎನ್ನುವಂಥ ಅನುಮಾನಗಳಿದ್ದವರು ಖಂಡಿತವಾಗಲೂ ಕರ್ನಾಟಕ ರಾಜ್ಯ ಸರ್ಕಾರದ ಉಸ್ತುವಾರಿ ಸಚಿವರಾಗಿರುವಂತಹ ಮಂಕಾಳ ವೈದ್ಯ ಎಂಬ ವ್ಯಕ್ತಿ ಇತ್ತೀಚೆಗೆ ನೀಡಿದಂತಹ ಒಂದು ಹೇಳಿಕೆಯನ್ನು ಕೇಳಿದ್ರೆ ಈ ಎಲ್ಲ ನಿಮ್ಮ ಅನುಮಾನಗಳೇನಿದೆ ಇದಕ್ಕೆ ಖಂಡಿತವಾಗಲೂ ನಿಮಗೆ ಉತ್ತರ ಸಿಗುತ್ತೆ. ಕರ್ನಾಟಕ ಸರ್ಕಾರದಲ್ಲಿ ಉಸ್ತುವಾರಿ ಸಚಿವರಾಗಿರುವಂತಹ ಮಂಕಾಳ ವೈದ್ಯ ಎಂಬ ವ್ಯಕ್ತಿ ಇತ್ತೀಚೆಗೆ ಈ ದೇಶದಲ್ಲಿ ಕೋಮು ಶಕ್ತಿಗಳು ಏನು ಈ ದೇಶವನ್ನು ವಿಭಜನೆ ಮಾಡಬೇಕು ಅಥವಾ ಈ ದೇಶದಲ್ಲಿ ಶಾಂತಿ ನೆಲೆಸಬಾರ್ದು, ಈ ದೇಶದಲ್ಲಿ ಸದಾ ಕೋಮುಗಲಭೆಗಳು ನಡೀತಾ ಇರಬೇಕು, ತಮ್ಮ ರಾಜಕೀಯ ಬೇಳೆ ಬೇಯಬೇಕು ಅಂತ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತುವಂತಹ ಕೆಲಸ ಮಾಡ್ತಾ ಇದ್ದಾರೋ ಅವರನ್ನೆಲ್ಲ ಮೀರಿಸಿ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಮಂಕಾಳ ವೈದ್ಯ ಎಂಬ ವ್ಯಕ್ತಿ ಒಂದು ಹೇಳಿಕೆಯನ್ನು ನೀಡುತ್ತಾರೆ. ಗೋ ಹತ್ಯೆ ಮಾಡುವವರನ್ನು ಅಥವಾ ಗೋ ಕಳ್ಳರನ್ನ ಸರ್ಕಲ್ನಲ್ಲಿ ಕಟ್ಟಾಕಿ ಗುಂಡು ಹೊಡೆಸ್ತೀವಿ ಎಂಬಂತ ಹೇಳಿಕೆಯನ್ನು ನೀಡ್ತಾರೆ. ಇದಕ್ಕೂ ಮೊದಲು RSS ಎಂಬ ಸಂಘಟನೆಯ ಕೃಪಾ ಪೋಷಿತ ಪಕ್ಷವಾಗಿರುವಂತ ಬಿಜೆಪಿಯ ಹಲವಾರು ನಾಯಕರುಗಳು ಇಂಥ ಹೇಳಿಕೆ ನೀಡಿದ್ದಾರೆ. ಅದೇ ರೀತಿ ಸಂಘ ಪರಿವಾರದ ಗೂಂಡಾಗಳು ಇಂತಹ ಹೇಳಿಕೆಯನ್ನು ಬಹಳಷ್ಟು ನೀಡಿದ್ದಾರೆ. ಕೇವಲ ಹೇಳಿಕೆ ಮಾತ್ರ ನೀಡಿಲ್ಲ, ಗೋವಿನ ಹೆಸರಿನಲ್ಲಿ ಈ ದೇಶದ ಮೂಲೆ ಮೂಲೆಯಲ್ಲೂ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಹಲವಾರು ಜೀವಗಳನ್ನ ಬಲಿ ಪಡ್ಕೊಂಡಿದ್ದಾರೆ. ಯಾಕೆ ಈ ಮಂಕಾಳ ವೈದ್ಯ ಎಂಬ ವ್ಯಕ್ತಿಯ ಹೇಳಿಕೆ ಮಧ್ಯೆಯಲ್ಲಿ ಸಂಘ ಪರಿವಾರವನ್ನು, ಬಿಜೆಪಿಯನ್ನು ಯಾಕೆ ತರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಂಘ ಪರಿವಾರ ಅಥವಾ ಬಿಜೆಪಿಯ ಏನು ಅಂಗಪಕ್ಷಗಳಿದೆ ಅಥವಾ ಅಂಗ ಸಂಘಟನೆಗಳಿದೆ ಇಂಥ ಹೇಳಿಕೆಗಳನ್ನು ಕೊಡೋದು ಇದೇ ಮೊದಲೇನೂ ಅಲ್ಲ. ಅವ್ರ ಹೇಳಿಕೆಗಳನ್ನು ಕೂಡ ಎಲ್ಲಿ ಕದ್ದು ಮುಚ್ಚಿಕೊಡ್ಲಿಲ್ಲ, ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿಕೆಗಳು ಕೊಟ್ಟಿದ್ದಾರೋ ಅದೇ ರೀತಿ ದೇಶದ ಮೂಲೆ ಮೂಲೆಯಲ್ಲಿ ಗೋವಿನ ಹೆಸರಿನಲ್ಲಿ ಹಲವಾರು ಜೀವಗಳ ಬಲಿ ಪಡೆದಿದ್ದಾರೆ, ಹಲವಾರು ಮನೆಗಳನ್ನು ಸುಟ್ಟು ಹಾಕಿದ್ದಾರೆ, ಹಲವಾರು ಕುಟುಂಬಗಳನ್ನು ಬೀದಿಗೆ ತಂದಿಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಅನ್ನುವಂಥ ಸ್ವಯಂ ಘೋಷಿತ ಜಾತ್ಯತೀತ ಪಕ್ಷದ ನಾಯಕರುಗಳು ಇಂಥ ಹೇಳಿಕೆ ಕೊಡುವಾಗ ಒಂದಿಷ್ಟು ಗೊಂದಲ ಉಂಟಾಗೋದಂತೂ ಖಂಡಿತವಾಗ್ಲೂ ಸಹಜ. ಇದುವರೆಗೆ ನಾವು ದೇಶದಲ್ಲಿ ಸಂಘ ಪರಿವಾರದಿಂದ ಕೇಳಿ ಬರ್ತಾ ಇತ್ತು, ಬಿಜೆಪಿಯವರಿಂದ ಕೇಳಿ ಬರ್ತಾ ಇತ್ತು, ಅಥವಾ ಕೋಮುವಾದಿ ಶಕ್ತಿಗಳಿಂದ ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಮಂಕಾಳ ವೈದ್ಯರವರು ಇಂಥ ಒಂದು ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಸಿನೊಳಗಿರುವಂತ ಗುಪ್ತವಾದಂತ ಸಂಗಿ ಹೊರ ಬರ್ತಾ ಇದೆ ಅಂತ ಅರ್ಥ. ಇದುವರೆಗೆ ಮಂಕಾಳ ವೈದ್ಯನಂತಹ ಕಾಂಗ್ರೆಸ್ನ ನಾಯಕರು ಹಲವಾರು ವ್ಯಕ್ತಿಗಳು ಗುಪ್ತವಾಗಿ ನಡೆಸುತ್ತಿದ್ದ ಸಂಚು ಇವತ್ತು ಮಂಕಾಳ ವೈದ್ಯನ ಮೂಲಕ ಹೊರ ಬರ್ತಾ ಇದೆ. ಗೋಕಳ್ಳರನ್ನ ಕಂಬಕ್ಕೆ ಕಟ್ಟಾಕಬೇಕು, ಅವ್ರನ್ನ ಬಹಿರಂಗವಾಗಿ ಗುಂಡು ಹೊಡಿಬೇಕು, ಇಂಥ ಹೇಳಿಕೆಗಳನ್ನು ನೀಡೋದ್ರ ಮೂಲಕ ಇಲ್ಲಿ ಗಲಭೆಗೆ ಸಂಚನ್ನು ಹೂಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಹೇಳಿಕೆಯಿಂದ ಬಹಿರಂಗವಾಗ್ತಾ ಇದೆ. ಇಂಥ ಹೇಳಿಕೆಯನ್ನು ಒಬ್ಬ ಜನಸಾಮಾನ್ಯನೋ ಅಥವಾ ಇನ್ಯಾರೋ ಪುಡಿರೋಡಿಯೋ ಹೇಳುವುದು ಕೂಡ ತಪ್ಪು. ಆಗಿರುವಾಗ ಒಬ್ಬ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಒಬ್ಬ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ನೀಡ್ತಾರೆ ಅಂತಂದ್ರೆ ಅವರ ಮನಸ್ಸಿನಲ್ಲಿರುವಂತಹ ಸುಪ್ತವಾಗಿರುವಂತಹ ಸಂಗಿ ಹೊರಬರ್ತಾ ಇದ್ದಾನೆ. ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಗಲಭೆಗೋರರಿಗೆ ಪ್ರೋತ್ಸಾಹ ನೀಡುವ ಮೂಲಕ ನೀವೇನಾದರೂ ಮಾಡಿ, ನಾವು ನಿಮ್ಮಿಂದ ಇದ್ದೇವೆ, ಇದುವರೆಗೆ ನಾವು ನಿಮ್ಮ ಬೆನ್ನಿಂದ ಇದ್ದು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ವಿ, ಈಗ ನಾವು ಬಹಿರಂಗವಾಗಿ ನಿಮಗೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಮೂಲಕ ಈ ರಾಜ್ಯದಲ್ಲಿ ಒಂದು ಗಲಭೆಗೆ ಸಂಚು ಹೂಡ್ತಾ ಇದ್ದಾರೆ ಅನ್ನುವಂಥದ್ದು ಇವರ ಹೇಳಿಕೆಯಿಂದ ನಮಗೆ ಅರ್ಥವಾಗ್ತಾ ಇದೆ. ಮಂಗಳ ವೈದ್ಯರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಗೋವನ್ನು ಪೂಜಿಸುವುದು ನಮ್ಮ ಸಂಸ್ಕೃತಿ, ಗೋವಿಗೆ ನಾವು ಗೌರವ ಕೊಡ್ತೀವಿ, ಗೋಕಳ್ಳರ ಇಂಥ ನೀಚ ಕೃತ್ಯವನ್ನು ನಮಗೆ ಸಹಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದು. ಖಂಡಿತವಾಗ್ಲೂ ಈ ಜಾತ್ಯತೀತ ದೇಶದಲ್ಲಿ ಡಾಕ್ಟರ್ BR Ambedkar ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅವನವನ ಧರ್ಮದ ಅನುಸಾರ ಜೀವಿಸುವ, ಪೂಜಿಸುವ ಅಥವಾ ತಿನ್ನುವ ಇನ್ನಿತರ ಹಲವಾರು ಹಕ್ಕುಗಳನ್ನು ನೀಡಿದ್ದಾರೆ. ಅದರಲ್ಲಿ ಗೋವನ್ನು ಪೂಜಿಸುವ ಒಂದು ವರ್ಗ ಇದೆ, ಅವರು ಪೂಜಿಸ್ಲಿ, ಅವರ ಧರ್ಮ, ಅವರ ಆಚಾರ, ಅವರ ವಿಚಾರ ಖಂಡಿತವಾಗಲೂ ಅದಕ್ಕೆ ಪ್ರತಿಯೊಬ್ಬರು ಕೂಡ ಗೌರವ ಕೊಡಬೇಕು. ಅದೇ ರೀತಿ ಗೋಕಳ್ಳರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗ್ಬೇಕು. ಯಾರದೋ ಮನೆಯ ಅಟ್ಟಿಗಳಿಗೆ ನುಗ್ಗಿ, ಯಾರದೋ ತೋಟಗಳಿಗೆ ನುಗ್ಗಿ, ಯಾರದೋ ಹೊಲಗಳಿಗೆ ನುಗ್ಗಿ ರೈತರು ಸಾಕಿ ಸಲಹಿರುವಂತಹ ಗೋವುಗಳನ್ನು ಕಳ್ಳತನ ಮಾಡುವಂಥದ್ದು ಅಥವಾ ಗೋವುಗಳನ್ನು ಕಳ್ಳತನ ಮಾಡಿ ಅದನ್ನ ಹತ್ಯೆ ಮಾಡುವಂಥದ್ದು ಖಂಡಿತವಾಗ್ಲೂ ಈ ಸಮಾಜ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಗೋವು ಕಳ್ಳತನ ಮಾಡಿದವರಿಗೆ ಶಿಕ್ಷೆ ನೀಡುವ ಅಧಿಕಾರ ಯಾರಿಗಿದೆ? ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಈ ದೇಶದ ಸಂವಿಧಾನದ ಅಡಿಯಲ್ಲಿ ಬರುವಂತ ಹಲವಾರು ತಪ್ಪುಗಳಿಗೆ ಹಲವಾರು ರೀತಿಯ ಶಿಕ್ಷೆಗಳಿದೆ. ಈ ಶಿಕ್ಷೆಯನ್ನು ಕೊಡಲಿಕ್ಕೆ ನಮ್ಮಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದೆ, ಪೊಲೀಸರಿದ್ದಾರೆ, ಕೋರ್ಟ್ ಇದೆ, ನ್ಯಾಯಾಧೀಶರಿದ್ದಾರೆ. ಇವರೆಲ್ಲರೂ ಇರುವಾಗ ಈ ಮಂಕಾಳ ವೈದ್ಯ ಅನ್ನುವಂಥ ವ್ಯಕ್ತಿ ಇವ್ರು ಯಾರು? ಗೋ ಕಳ್ಳರಿಗೆ ಅಥವಾ ಈ ಕಳ್ಳರಿಗೆ ಕಂಬಕ್ಕೆ ಕಟ್ಟಿ ಹಾಕಿ ಅವರು ಗುಂಡು ಹೊಡಿಸ್ತೀವಿ ಅನ್ನೋದಕ್ಕೆ ಇವರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಸಚಿವರ ಮನಸ್ಸಿನಲ್ಲಿರುವಂತಹ ಇಂತಹ ಒಂದು ಶಿಕ್ಷೆ ಪ್ರಕಟ ಮಾಡಬೇಕು ಅನ್ನೋದಕ್ಕೆ ಖಂಡಿತವಾಗ್ಲೂ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಉಸ್ತುವಾರಿ ಸಚಿವರೇ, ಖಂಡಿತವಾಗ್ಲೂ ನೀವು ಹೇಳಿದಂತಹ ಹೇಳಿಕೆಯನ್ನ ಮಾಡಿ, ನಾವು ಕೂಡ ಇಡೀ ನಮ್ಮ ಕರ್ನಾಟಕ ಅಥವಾ ದೇಶ ಕೂಡ ನಿಮ್ ಜೊತೆ ಇರ್ತದೆ. ಮೊದಲನಾಗಿ ಈ ಗೋಕಳ್ಳನ ಸ್ವಲ್ಪ ಬದಿಗಿಟ್ಟು ಬನ್ನಿ ಹೋಗೋಣ ನಾವು ಸ್ವಲ್ಪ. ಗೋಶಾಲೆ ಅನ್ನೋ ಹೆಸರಿನಲ್ಲಿ ಅದೆಷ್ಟೋ ಗೋವುಗಳನ್ನ ಅಲ್ಲಿ ಹತ್ಯೆ ಮಾಡ್ತಾ ಇದ್ದಾರೆ, ಗೋವಿನ ಚರ್ಮಗಳನ್ನ ರಫ್ತು ಮಾಡ್ತಾ ಇದ್ದಾರೆ. ತಾಕತ್ತಿದೆಯಾ ನಿಮಗೆ? ನಿಮಗೆ ತಾಕತ್ತಿದ್ರೆ ಆ ಗೋಶಾಲೆಯ ಒಳಗೆ ಹೋಗಿ ಅಲ್ಲಿರುವ ಮುಖ್ಯಸ್ಥರನ್ನ ಕರೀರಿ, ಅಲ್ಲಿನ ವಿಚಾರಣೆ ಮಾಡಿ, ಎಷ್ಟು ಗೋವುಗಳಿದೆ, ಎಷ್ಟು ಗೋವುಗಳ ಹತ್ಯೆಯಾಗಿದೆ ಎಲ್ಲವನ್ನು ಪರಿಶೀಲನೆ ಮಾಡಿ ಆ ಗೋಶಾಲೆಯ ಮುಖ್ಯಸ್ಥನನ್ನು ಅದೇ ಗೋಶಾಲೆಯ ಕಂಬಕ್ಕೆ ಕಟ್ಟಿ ಹಾಕಿ ನಿಮಗೆ ಅವರನ್ನು ಗುಂಡು ಹೊಡೆಯುವ ತಾಕತ್ತು ನಿಮಗಿದೆಯಾ ಮಂಕಾಳ ವೈದ್ಯರೇ? ಇನ್ನು ಗೋಶಾಲೆಗಳ ವಿಷಯವನ್ನು ಒಂದು ಬದಿಗಿಡೋಣ.
ಮಂಕಾಳ ವೈದ್ಯರ ಆಪ್ತರು ಇರ್ಬೋದು ಅಥವಾ ಸಚಿವರು, ಶಾಸಕರುಗಳು, ಇವರುಗಳ ಆಪ್ತರು ಇನ್ಯಾರೋ ಗೋಶಾಲೆಗಳು ನಡೆಸ್ತಿರ್ಬೋದು, ಇವರು ಭಕ್ತಿಯಿಂದ ಪೂಜಿಸುವ ವ್ಯಕ್ತಿಗಳು ಗೋಶಾಲೆ ನಡೆಸ್ತಾ ಇರ್ಬೋದು. ಅದಕ್ಕೆ ನಿಮಗೆ ಕಷ್ಟ ಆಗ್ಬೋದು, ಅವರ ಭಕ್ತಗಣಗಳು ನಿಮ್ಮನ್ನು ತಡಿಬೋದು ಅಂತ. ಓಕೆ, ಇನ್ನು ವಿದೇಶಗಳಿಗೆ ಎಷ್ಟು ಟನ್ಗಟ್ಟಲೆ ಗೋಮಾಂಸ ರಫ್ತಾಗ್ತಾ ಇದೆಯಲ್ಲ, ಕೇಂದ್ರ ಸರ್ಕಾರದ ಕೊರಳು ಪಟ್ಟಿಯನ್ನು ಹಿಡಿದು ನೀವು ಕೇಳಬೇಕಾಗ್ತದೆ. ಗೋವು ನಮ್ಮ ತಾಯಿ, ಗೋವನ್ನು ನಾವು ನಮ್ಮ ದೇಶದಲ್ಲಿ ಪೂಜಿಸ್ತೀವಿ, ನಮ್ಮದೇ ಆದ ಒಂದು ಸಂಸ್ಕೃತಿ ಇದೆ. ಗೋವಿನ ಹಾಲು ಕುಡಿಯೋರು ನಾವು, ಗೋವಿನ ಹಾಲು ಕುಡಿದು ಬದುಕೋರು ನಾವು. ನಮ್ಮ ಗೋವನ್ನು ನೀವು ವಿದೇಶಕ್ಕೆ ರಫ್ತು ಮಾಡಬೇಡಿ, ಯಾಕೆ ರಫ್ತು ಮಾಡ್ತಾ ಇದ್ದೀರಾ ಅಂತ ಅವರ ಕೊರಳು ಪಟ್ಟಿಯನ್ನು ಹಿಡಿದು ಕೇಳುವಂತ ತಾಕತ್ತು ನಿಮ್ಮ ಹತ್ರ ಇದೆಯಾ? ಅದೇ ರೀತಿ ಗೋಮಾಂಸವನ್ನು ವಿದೇಶಗಳಿಗೆ ರಫ್ತು ಮಾಡುವ ಹಲವಾರು ಕಂಪನಿಗಳು ನಮ್ಮ ದೇಶದಲ್ಲಿದೆ. ಮುಸಲ್ಮಾನರ ಹೆಸರಿನಲ್ಲಿ ಕಂಪನಿಗಳನ್ನ ಕಟ್ಟಿಕೊಂಡು ಬಿಜೆಪಿಯ ಸಂಘ ಪರಿವಾರದ ಹಲವಾರು ನಾಯಕರುಗಳು ವಿದೇಶಕ್ಕೆ ಗೋಮಾಂಸವನ್ನು ಟನ್ನುಗಟ್ಟಲೆ ರಫ್ತು ಮಾಡ್ತಾ ಇದ್ದಾರೆ. ನಿಮಗೆ ತಾಕತ್ತಿದ್ಯಾ? ಆ ವ್ಯಕ್ತಿಗಳನ್ನು ನಿಲ್ಲಿಸಿ, ನೀವು ಯಾಕೆ ಗೋಮಾಂಸವನ್ನು ರಫ್ತು ಮಾಡ್ತಾ ಇದ್ದೀರಾ, ಯಾಕೆ ಗೋ ಹತ್ಯೆ ಮಾಡ್ತಾ ಇದ್ದೀರಾ, ಇಲ್ಲಿಗೆ ನಿಲ್ಲಿಸಿ, ನಮ್ಮ ಸಂಸ್ಕೃತಿ, ನಮ್ಮ ಗೋವು, ಅದನ್ನ ನಾವು ರಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೀವಿ, ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅವ್ರನ್ನ ತಂದು ಸಾರ್ವಜನಿಕವಾಗಿ ಕಂಬಕ್ಕೆ ಕಟ್ಟೆ ಹಾಕಿ ನಿಮಗೆ ಗುಂಡು ಹೊಡೆಯೋ ತಾಕತ್ತು ನಿಮಗಿದ್ಯಾ? ಇಲ್ಲ. ನಿಮ್ಮ ಹೇಳಿಕೆಗಳು ಕೇವಲ ಸಾಮಾನ್ಯ ಕಳ್ಳರ ಮೇಲೆ ಮಾತ್ರ ನಿಮ್ಮ ದರ್ಪ, ದೌರ್ಜನ್ಯ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹೂಡೋ ಮೊದಲು ಕೇಂದ್ರ ಸರ್ಕಾರದ ಕೊರಳು ಪಟ್ಟಿಯನ್ನು ಹಿಡಿದು ಕೇಳಿ. ಅದೇ ರೀತಿ ಗೋಮಾಂಸವನ್ನು ರಫ್ತು ಮಾಡುವಂತಹ ಹಲವಾರು ಕಂಪನಿಗಳಿದೆ, ಅವರನ್ನು ಕಂಬಕ್ಕೆ ಕಟ್ಟಿಹಾಕಿ ಗುಂಡು ಹೊಡೆಯುವ ಮೂಲಕ ಅವರನ್ನು ನೀವು ಪ್ರಶ್ನೆ ಮಾಡಿ. ಇದೆಲ್ಲ ನಿಮ್ಮಿಂದ ಸಾಧ್ಯವಿಲ್ಲ. ಯಾಕೆಂತ ಹೇಳಿದ್ರೆ ಬಿಜೆಪಿಯ ಹಾಗೂ ಕಾಂಗ್ರೆಸ್ಸಿನ ಈ ಎರಡೂ ಪಕ್ಷಗಳ ನಾಯಕರ ಮನಸ್ಥಿತಿ ಒಂದೇ ಆಗಿರೋದ್ರಿಂದ ನಿಮ್ದು ಏನಿದ್ರು ಗುಬ್ಬೆ ಮೇಲೆ ಬ್ರಹ್ಮಾಸ್ತ್ರ ಮಾತ್ರ. ವೀಕ್ಷಕರೇ, ಜನರನ್ನ ರಕ್ಷಣೆ ಮಾಡ್ತೀವಿ, ಈ ತಳ ಸಮುದಾಯದ ಜನಗಳ ಸಬಲೀಕರಣ ಮಾಡ್ತೀವಿ, ಅವರಿಗೆ ಆ ಯೋಜನೆ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಕೋಮುವಾದಿಗಳನ್ನ ಮಟ್ಟ ಹಾಕ್ತೀವಿ, ಕೋಮುವಾದಿಗಳನ್ನ ಜೈಲಿಗೆ ಹಾಕ್ತೀವಿ ಅನ್ನುವಂಥ ಹಲವಾರು ಪೊಳ್ಳು ಭರವಸೆಗಳನ್ನ ನೀಡಿ ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದೆ. ಯಾವುದಾದ್ರೂ ಒಂದು ಕಾರ್ಯಗಳನ್ನು ಕೂಡ ಅವರು ಮಾಡ್ತಾ ಇದೆಯಾ? ಇಲ್ಲ. ಕೇವಲ ಇಂಥ ಹೇಳಿಕೆಗಳನ್ನು ನೀಡುವ ಮುಖಾಂತರ ಈ ರಾಜ್ಯದಲ್ಲಿ ಒಂದು ಭಯಭೀತವನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೇ ಕಾರ್ಯವನ್ನು ಬಿಜೆಪಿಯವರು ಮಾಡಿದ್ರೆ ಅದು ಅವರ ಸಂಸ್ಕೃತಿ ಅದು. ಆದ್ರೆ ತನ್ನನ್ನು ತಾನು ಭುಜ ತಡ್ಕೊಂಡು ನಾನು ಜಾತ್ಯತೀತ ಪಕ್ಷ ಅಂತ ಸ್ವಯಂ ಘೋಷಿತ ತನ್ನನ್ನು ತಾನು ಹೊಗಳ್ತಿರುವಂತ ಈ ಕಾಂಗ್ರೆಸ್ ಪಕ್ಷದ ನಾಯಕರು ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಇವರ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಇವರ ಏನು ಉಸ್ತುವಾರಿ ಸಚಿವರಾಗಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇವರ ಶಾಸಕತ್ವವನ್ನು ಕೂಡ ವಜಾಗೊಳಿಸುವ ಮೂಲಕ ಈ ರಾಜ್ಯದಲ್ಲಿ ಒಂದಿಷ್ಟು ಶಾಂತಿ, ಒಂದಿಷ್ಟು ನೆಮ್ಮದಿಯನ್ನು ಉಳಿಸ್ಕೋಬೇಕಾದ್ರೆ ಇಂತಹ ಮಂಕಾಳ ವೈದ್ಯ ಅಂತ ಇನ್ನು ಹಲವಾರು ಏನು ಸುಪ್ತ ಸಂಘಿಗಳನ್ನು ಸರ್ಕಾರ ಕ್ರಮ ತಗೊಂಡ್ರೆ ಮಾತ್ರ ಈ ರಾಜ್ಯದಲ್ಲಿ ಮುಂದೆ ಆಗುವಂತಹ ಅನಾಹುತಗಳನ್ನ ತಡೆ ಒಡ್ಲಿಕ್ಕೆ ಸಾಧ್ಯವಾಗಬಹುದು. ಮಾನ್ಯ ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದ್ರೆ ನಮ್ಮ ಪಕ್ಷದ ಶಾಸಕರು ಏನಾದ್ರು ಒಂದು ಹೇಳ್ಕೊಂಡು ಹೋಗ್ತಾರೆ, ನಮ್ಮ ಸಚಿವರಿಗೆ ಏನಾದ್ರು ಒಂದು ಹೇಳಿಕೆ ನೀಡ್ತಾ ಹೋಗ್ತಾರೆ. ಇವತ್ತು ಹೇಳಿಕೆಯನ್ನು ಕೊಡ್ತಾರೆ, ನಾಳೆ ಅದಕ್ಕೆ ಕ್ಷಮೆ ಕೇಳ್ತಾರೆ, ಅಲ್ಲಿಗೆ ಅಲ್ಲಿ ಮುಗಿಯುತ್ತೆ ಅಂತ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಈ ವಿಷಯದ ಬಗ್ಗೆಯಲ್ಲಿ ನಿಸ್ಸಾರವಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿನ ಕಾಂಗ್ರೆಸ್ ಪಕ್ಷದ ಶವಪೆಟ್ಟಿಗೆಯ ಕೊನೆಯ ಮೊಳೆಯನ್ನು ತನ್ನ ಕೈಯಾರೆ ತಾನೇ ಒಡೆದುಕೊಳ್ಳುವಂಥ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಬೋದು ಎಂಬ ವಿಚಾರವನ್ನು ಮನವರಿಕೆ ಮಾಡಿಕೊಡ್ತಾ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರಗಳೊಂದಿಗೆ, ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಮತ್ತೊಮ್ಮೆ ಬರಲಿದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಅದೇ ರೀತಿ ಎಲ್ಲ ಅಭಿಪ್ರಾಯಗಳನ್ನು ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ದಿಟ್ಟತನದ ಗಟ್ಟಿ ಸುದ್ದಿಗಾಗಿ ಸದಾ ವೀಕ್ಷಿಸ್ತಾ ಇರಿ @NewsKannada. ಇದು ಜನಸಾಮಾನ್ಯರ ಧ್ವನಿ.
Yeah.